ಸದ್ಯದ ಸಿಚುವೇಶನ್ ನೋಡ್ತಾ ಇದ್ರೆ ಏನ್ ಅನ್ಸುತ್ತೆ ಸರ್? ಯಾಕಂದ್ರೆ ಗಡಿಯಲ್ಲಿ ಒಂದಷ್ಟು ಚಟುವಟಿಕೆಗಳಾಗ್ತಾ ಇದೆ, ಮತ್ತೊಂದು ಕಡೆ ಯಾವುದೇ ಕ್ಷಣದಲ್ಲಿ ಯುದ್ಧ ಆಗಬಹುದು ಅಂತ ಪರಿಸ್ಥಿತಿ ಹೇಗೆ ಬಂದ್ರು ನಾವು ರೆಡಿ ಅನ್ನೋ ಪರಿಸ್ಥಿತಿಯಲ್ಲಿ ಈಗ ಸದ್ಯದ ಇದಿದೆ. ಅದರ ನಡುವೆ ಪಾಕಿಸ್ತಾನ ಮತ್ತು ಭಾರತದ ಸೇನಾ ಬಲಾಬಲ ಹೇಗಿದೆ ಅಂತ ಇದು ಬಹಳ ಚರ್ಚೆ ಆಗ್ತಾ ಇದೆ. ಒಂದ್ ವೇಳೆ ಯುದ್ಧ ನಡೆದ್ರೆ ಯಾರ ಕೈ ಮೇಲಾಗ್ಬೋದು, ಯಾರ್ ಪವರ್ಫುಲ್, ಇದು ಈಗ ಚರ್ಚೆ ಆಗ್ತಾ ಇರೋದು. ಸೇನೆಯ ಬಲಾಬಲದ ಬಗ್ಗೆ ಹೇಳೋದಾದ್ರೆ ಸರ್?
ಸಿ ಸೇನೆ ಬಲ ಬಲ ತಗೊಳಕ್ಕಾದರೆ ಪಾಕಿಸ್ತಾನ ಹತ್ರ ಏನಿದೆಯೋ ಅದ್ರ ಡಬಲ್ ನಮ್ಮ ಹತ್ರ ಇದೆ.
Yes
Easy. So one by one ಹೋಗೋಕ್ಕಿಂತ ನಾನು ಹೇಳ್ತೀನಿ, we are the more double and more sophisticated compare to Pakistan.
Okay.
So ಇಲ್ಲಿ ಸೇನಾ ಬಲ ಬಲ ಇದು ಡೈರೆಕ್ಟ್ ಯುದ್ಧ ಬಿಟ್ವೀನ್ ಪಾಕಿಸ್ತಾನ್ ಭಾರತಕ್ಕೆ ಸೀಮಿತವಾಗಲ್ಲ. ಇದು ಏನಾಗುತ್ತೆ ಅಂದರೆ ಪೋಲರೈಸೇಷನ್ ಸ್ಟಾರ್ಟ್ ಆಗುತ್ತೆ ಒಂದ್ಸಲಿ ಯುದ್ಧ ಅಂತ ಇಳಿದಾಗ. ಈಗಾಗಲೇ ಚೈನಾ, ಟರ್ಕಿ ಅವ್ರಿಗೆ ಬೆಂಬಲ ಸೂಚಿಸಿದೆ, ಯಾವುದು ಪಾಕಿಸ್ತಾನ್ಗೆ.
ಹ್ಮ್ ಹ್ಮ್
ಸೊ ಈ ಥರ ಯಾವ್ಯಾವ ದೇಶಗಳು ಯಾರ್ಯಾರ ಪರ ಸೇರ್ಕೋತಾರೆ ಅನ್ನೋದು ಒಂದು ದೊಡ್ಡ ಸವಾಲಾಗುತ್ತೆ ಈ ಥರ ಯುದ್ಧ ಅಂತ ಆದಾಗ. ಈಗ ನೋಡಿ, ಈಗ ಫಸ್ಟು ಎಲ್ಲ ಸ್ಟಾರ್ಟ್ ಮಾಡಿರೋದೇನೆಂದರೆ ಈ ನಾಲ್ಕು ಜನ ಟೆರರ್ಗಳು ಪಾಕಿಸ್ತಾನ್ ಪ್ರಾಯೋಜಿತ ಟೆರರಿಸ್ಟೇನಾ ಅಂತ ವಿಶ್ವ ಮಟ್ಟದಲ್ಲಿ ಇವರು ತಗೊಂಡೋಗಿದ್ದಾರೆ ಪಾಕಿಸ್ತಾನವರು.
ಹ್ಮ್ ಹ್ಮ್
ಅದು ನಮ್ಮವ್ರು ಅಲ್ಲೇ ಅಲ್ಲ, ನಾವು ಟೆರರಿಸ್ಟ್ಗಳಿಗೆ ತುತ್ತಾಗಿದ್ದೀವಿ, ನಮಗೂ ಟೆರರಿಸ್ಟ್ಗಳು ಸಾಯಿಸ್ತಾ ಇದ್ದಾರೆ, ನಮ್ಮ ಟ್ರೈನೇ ಕಿಡ್ನ್ಯಾಪ್ ಮಾಡಿದ್ರು, ನಮ್ಮ ಟ್ರೈನೇ ಹೈಜಾಕ್ ಮಾಡಿಕೊಂಡ್ರು, ಸೊ ನಮಗೂ ಈ ಟೆರರಿಸ್ಟ್ಗಳಿಗೆ ಇದಿಲ್ಲ, ಭಾರತ ಸಡನ್ನಾಗಿ ನಮ್ಮ ಮೇಲೆ ಏಕಾಏಕಿ ಕ್ಯಾಶ್ ನಮ್ಮ ಮೇಲೆ ಆಪಾದನೆ ಮಾಡಿ ನಮ್ಮ ಮೇಲೆ ಯುದ್ಧ ಘೋಷಿಸಕ್ಕೆ ಹೋಗ್ತಾ ಇದೆ ಅಂತ ಅವರು ಇಂಟರ್ನ್ಯಾಷ್ನಲಲ್ಲಿ ತುಂಬ ಸ್ಟ್ರಾಂಗಾಗಿ ಈ ಪಾಯಿಂಟ್ನಿಟ್ಕೊಂಡು ಹೇಳ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಅದಕ್ಕೆ ಚೈನಾನು ಬೆಂಬಲ ಸೂಚಿಸಿದೆ, ಟರ್ಕಿನೂ ಒಂಥರ ಬೆಂಬಲ ಸೂಚಿಸಿದೆ, ಅಮೇರಿಕಾ ಈ ಅತ್ಲಾಗಿ ಈ ಕಡೆನೂ ಇಲ್ಲ ಆ ಕಡೆನೂ ಇಲ್ಲ, ಒಂಥರ ಮಧ್ಯದ ಹೇಳಿಕೆ ಕೊಟ್ಕೊಂಡು ಹೋಗಿದೆ. ಸೊ ಈಗ ಮೊದಲನೇ ಹಂತದಲ್ಲಿ ಈಗ ಫಸ್ಟ್ ನಾವೇನು ಮಾಡಬೇಕು ಅಂದರೆ ನಿರ್ದಿಷ್ಟವಾದ ಮಾಹಿತಿ ಕಲೆಕ್ಟ್ ಮಾಡಬೇಕು.
ಹ್ಮ್ ಹ್ಮ್
ಈ ಟಿ ನಾಲ್ಕು ಜನ ಟೆರರಿಸ್ಟ್ಗಳನ್ನ ನಾವು ಯಾರನ್ನ ಐಡೆಂಟಿಫೈ ಮಾಡಿದ್ದೀರಲ್ಲ ಅವ್ರನ್ನ ನಾವು ಕರ್ಕೊಂಬಂದು ಇದು ಪಾಕಿಸ್ತಾನದ ಕೃತ್ಯ ಅನ್ನೋದೇ ನಮಗೆ ಮೇಯ್ನ್, ನಾವು ಅದನ್ನು ತೋರಿಸ್ಬೇಕಾಗತ್ತೆ ಇಡೀ ವಿಶ್ವಕ್ಕೆ.
ಹ್ಮ್
ಆವಾಗ ತೋರಿಸಿದಾಗ ಏನಾಗುತ್ತೆ ಅಂದರೆ ಆವಾಗ ನಮ್ಮ ಮೇಲೆ ಒಂದು ಯಾವುದೇ ವಿಧವಾದ ಆಪಾದನೆಗಳು ಬರಲ್ಲ. ಇಲ್ಲದೆ ಹೋದರೆ ಏನು ಮಾಡ್ತಾರೆ, ಈ ಆಪಾದನೆಗಳನ್ನ ಶುರು ಮಾಡ್ತಾರೆ, ನಮ್ಗೆ ಗೊತ್ತಿಲ್ಲದೇ ನಮಗೆ terror attack ಮಾಡಿದ್ರು ಅದು ಇದು ಅಂತ.
ಹ್ಮ್ ಹ್ಮ್
ಅಲ್ಲಿಗೋಸ್ಕರ ನಾವೇನು ಕಾಯ್ತಾ ಇಲ್ಲ, ನಾವು ಆಗಲೇ ಬೇಕಾಗಿರುವಂಥ ಡಿಪ್ಲೊಮ್ಯಾಟಿಕ್ ಆ್ಯಕ್ಷನ್ ಆಗಲಿ, ಗಡಿ ಪ್ರದೇಶದಲ್ಲಿ ನಮ್ಮ ಸೈನಿಕರು ಬಾಂಬಿಂಗ್ ಮಾಡ್ತಾ ಇರೋದಾಗಲಿ ಅದೆಲ್ಲ ನಡೀತಾನೇ ಇದೆ. ಬಟ್ ಫುಲ್ ಮಟ್ ಫುಲ್ ಫ್ಲೆಡ್ಜ್ ಅಂದರೆ ಯಾವುದೋ ಒಂದು ನಿರ್ದಿಷ್ಟವಾದ ಪ್ರದೇಶ ತಗೊಳ್ಳೋಕ್ಕೋ, ನಿರ್ದಿಷ್ಟವಾದ ಅವ್ರ ಲೈನ್ ಆಫ್ ಕಂಟ್ರೋಲಲ್ಲಿ ಹೋಗಿ ಹೊಡಿಯೋಕ್ಕೋ ಒಂದು ನಮಗೊಂದು ಜಸ್ಟಿಫಿಕೇಷನ್ ಅಂತ ಒಂದು ಬೇಕಾಗತ್ತೆ. ಸೊ ಅದಕ್ಕೆ ಭಾರತ ಆ ಪ್ರಯತ್ನನೂ ತುಂಬಾ ಮಾಡ್ತಾ ಇದೆ. ಸೊ ನೋಡಿ, ಅವ್ರನ್ನ ಕಂಡುಹಿಡಿಯೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ, ಯಾಕಂದರೆ ಅವ್ರ ಹತ್ರ ಆ ಥರ ಇನ್ಸ್ಟ್ರೂಮೆಂಟ್ಸ್ ಇದೆ.
ಹ್ಮ್ ಹ್ಮ್
ನೋಡಿ, ಯಾವ ಥರ ಇನ್ಸ್ಟ್ರೂಮೆಂಟ್ಸ್ ಅಂದರೆ ಒಂದು ಅಲ್ಟ್ರಾಸೆಟ್ ಅಂತ ಯೂಸ್ ಮಾಡ್ತಾ ಇದ್ದಾರೆ.
ಹ್ಮ್
ಅಲ್ಟ್ರಾಸೆಟ್ಟಲ್ಲಿ ಅವ್ರು ಏನೇ ಕಮ್ಯುನಿಕೇಟ್ ಮಾಡಿದ್ರು ಎನ್ಕ್ರಿಪ್ಟೆಡ್ ಮೆಸೇಜಸ್ಸು, ಏನೂ ಗೊತ್ತಾಗ್ತಾ ಇಲ್ಲ ಅವ್ರು ಏನು ಮಾತಾಡ್ತಾ ಇದ್ದೀರ ಈ ನಾಲ್ಕು ಜನ ಅಂತ. ಇನ್ನೊಂದೇನೆಂದರೆ ಆಲ್ಪೈನ್ ಕ್ವೆಸ್ಟ್ ಅಂತ ಒಂದು ಆ್ಯಪ್ ಯೂಸ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಆ ಟೆರೈನ್ ಕಂಪ್ಲೀಟ್ ಅವ್ರು ಎಲ್ಲೆಲ್ಲಿ ಎಸ್ಕೇಪ್ ಆಗ್ತಿದ್ದಾರೋ ಆ ಟೆರೈನ್ನೆಲ್ಲ ಫೀಡಾಗಿ ಅದನ್ನು ಆ ಜಾಗಗಳಿಗೆ ಹೋಗ್ತಾ ಇದ್ದಾರೆ. ಸೊ ಈ ಕಡೆ ಸಿ ಆರ್ ಪಿ ಎಫ್, ಸೈನ್ಯ, ಎನ್ ಐ ಎ ಎಲ್ಲನೂ ಅದ್ರ ಮೇಲಿದ್ದಾರೆ. ಇವ್ರು ನಾಲ್ಕು ಜನನ್ನ ತಗೊಂಬಂದು ಪಾಕಿಸ್ತಾನದ ಕೃತ್ಯ ಅಂತ ಪ್ರೂವ್ ಮಾಡೋಕ್ಕೆ ಭಾಳನೇ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಇದನ್ನು ನಮ್ಮ ಟೆಕ್ನಿಕಲಿ ಇವ್ರು ಎಲ್ಲೆಲ್ಲಿ ಹೋಗ್ತಾ ಇದ್ದಾರೆ ಅಂತ ಮೊಬೈಲ್ ಥರ ಐಡೆಂಟಿಫೈಯು ಮಾಡೋಕ್ಕಾಗ್ತಾ ಇಲ್ಲ ನಮ್ಮ ಕೈಲಿ. ಸೊ ಇದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾ ಇದ್ದಾರೆ. ಯಾಕಂದರೆ ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಹಿಂದೆ ಬರಬಾರ್ದು. ನಾಳೆ ದಿವಸ ನಾವು ಯುದ್ಧಕ್ಕೆ ಹೋದ್ವಿ, ಒಳಗಡೆ ನುಗ್ಗಿದ್ವಿ, ಏನೋ ಒಂದು ಮಿಲ್ಟ್ರಿ ಟಾರ್ಗೆಟ್ಸ್ನೆಲ್ಲ ಹೊಡೆದಾಕಿದ್ವಿ, ಆವಾಗ ಬೇರೆ ಕಡೆಯಿಂದ ಎಲ್ಲ ಇದು ಬರಬಾರ್ದು, ಇವರು ಪ್ರೂವ್ ಮಾಡ್ದೇ ಹೋಗಿ ಹೊಡೆದ್ಬಿಟ್ರು ಅಂತ. ಸೊ ಅದ್ರ ಕಡೆನೂ ಪಾಕಿಸ್ತಾನ ಭಾರತ ಭಾಳ ಹೆಚ್ಚಿಗೆ ಗಮನ ಕೊಡ್ತಾ ಇದೆ.
ಓಕೆ
ಇವತ್ತಿನ ಸೆಕ್ಯೂರಿಟಿ ಮೀಟಿಂಗಲ್ಲಿ ಏನಾಗ್ಬೋದು ಅಂದರೆ, ಫಸ್ಟು ಫಸ್ಟ್ ಫೇಸ್ ಇದಾಗ್ಬೋದು, ಸೆಕೆಂಡ್ ಫೇಸು ಯಾವ ಟಾರ್ಗೆಟ್ಸ್ನ ಹೊಡಿತಾರೆ ಅದು ಅಫ್ಕೋರ್ಸ್ ಪಬ್ಲಿಕ್ಕಿಗೆ ಗೊತ್ತಾಗಲ್ಲ, ಯಾವ ಟಾರ್ಗೆಟ್ಸ್ನ ಹೊಡಿಬೇಕು ಅಂತ ಅದ್ರ ಡಿಸ್ಕಷನ್ ಆಗ್ಬೋದು.
ಓಕೆ
ಇದ್ರ ಇದೆಲ್ಲ ಡಿಸೈಡ್ ಆದಮೇಲೆ ನಿರ್ಮಲಾ ಸೀತಾರಾಮನ್ ಅವ್ರನ್ನ ಕೇಳ್ಬೋದು ಅವರು, ಎಕನಾಮಿಕಲಿ ಏನು ನಮ್ಮ ಮೇಲೆ ಪರಿಣಾಮ ಬೀಳುತ್ತೆ ಈ ಥರ ವಾರ್ ಥರ ಹೋದರೆ, ಈ ಥರ ಡಿಪ್ಲೊಮ್ಯಾಟಿಕ್ ಪ್ರಾ ಸ್ಯಾಂಕ್ಷನ್ಸ್ಗಳು ಹಾಕೊಂಡು ಹೋದರೆ ನಮ್ಮ ದೇಶಕ್ಕೆ ಏನು ತೊಂದರೆ ಬರುತ್ತೆ, ಈ ಯುದ್ಧ ಥರ ಮಾಡೋಕ್ಕೆ ಹೋದರೆ ಎಕನಾಮಿಕಲಿ ನಮ್ಮ ಮೇಲೆ ಏನು ಪರಿಣಾಮ ಬೀಳುತ್ತೆ, ಇವೆಲ್ಲ ಚರ್ಚೆ ಆಗುತ್ತೆ ಇವತ್ತು. ಇವತ್ತು ಚರ್ಚೆ ಆಗಿ ಕೊನೆಗೆ ಯೂನಿಯನ್ ಕ್ಯಾಬಿನೆಟಲ್ಲಿ ಅದು ಫೈನಲೈಸ್ ಆಗುತ್ತೆ.
ಓಕೆ
ನಾವು ಈ ಥರ ಮಾಡಬೇಕು ಅಂದ್ಕೊಂಡಿದ್ದೀವಿ, ಎಕನಾಮಿಕಲಿ ಇಷ್ಟು ತೊಂದರೆ ಆಗುತ್ತೆ, ಇದನ್ನ ಈ ಡಿಫಿಷಿಯೆಟ್ನ ಹಿಂಗೆ ಬರ್ಸ್ಕೋತೀವಿ, ಇದನ್ನೆಲ್ಲ ಒಂದು ಪ್ಲ್ಯಾನ್ ಲೇಔಟ್ ಮಾಡಿ ಯೂನಿಯನ್ ಕ್ಯಾಬಿನೆಟಲ್ಲಿ ಅಪ್ರೂವ್ ತಗೋತಾರೆ.
ಓಕೆ ಹ್ಮ್ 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 ಹ್ಮ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.